Hi friends, welcome back to my channel. So ಇವತ್ತಿನ ವಿಡಿಯೋ ಬಂದು ಒಂದು ಸಿಂಪಲ್ ವ್ಲಾಗ್ ಆಗಿರುತ್ತೆ ನಿಮಗೆ. ಸೊ ತುಂಬ ಜನ ಕೇಳ್ತಿದ್ರಿ ಈ ನಡುವೆ ರೆಗ್ಯುಲರ್ ವ್ಲಾಗೇ ಮಾಡ್ತಾ ಇಲ್ಲ ಅಂತ. ಅದಕ್ಕೆ ಸ್ವಲ್ಪ ರೀಸನ್ ಇದೆ, ಒಂದು ಸ್ವಲ್ಪ ಬ್ಯುಸಿ ಆಗಿತ್ತು. ಯಾಕಾದೆ ಏನು ಅನ್ನೋದ್ರ ಬಗ್ಗೆನೂ ಹೇಳ್ತೀನಿ. ಮತ್ತು ರೀಸೆಂಟ್ ಡೇಸಲ್ಲಿ ನಾನು ಬಂದು ಒಂದು ವುಡನ್ ವರ್ಕ್ ಬಂದು ಅಪ್ಪನ ಕೈಯಲ್ಲಿ ಮಾಡಿಸ್ಕೊಂಡೆ. ಸೊ ಅದರಿಂದ ಅದಕ್ಕೆ ಓಡಾಟ ಆ್ಯಂಡ್ ನೆಕ್ಸ್ಟು ಅದನ್ನು ಮನೇಲಿ ತಂದು ಅದನ್ನು ಎಲ್ಲನೂ ಅರೇಂಜ್ ಮಾಡೋ ಅಷ್ಟೊತ್ತಿಗೆ ಸಾಕಾಯಿತು. ಸೊ ಅದೆಲ್ಲ ಏನು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಇನ್ಕ್ಲೂಡ್ ಮಾಡಿದ್ದೀನಿ. ಸೊ ಏನಪ್ಪ ಅದು ವುಡನ್ ವರ್ಕ್ ಅಂತಂದರೆ, ನಿಮಗೆ ಗೊತ್ತಿದೆ, ನಾನು ಬಂದು ಎರಡು ವಿಡಿಯೋದಲ್ಲಿ ಹೇಳಿದ್ದೀನಿ ನಿಮಗೆ, ಟೀಪಾಯ್ ಮಾಡಿಸ್ಕೊಂಡೆ ಅಂತ. ಈಗ ಬಂದು ನಾನು ಹೊಸದಾಗಿ ಒಂದು ಮಂಚ ಮಾಡಿಸ್ಕೊಂಡೆ. ಸೊ ಆ ಮಂಚ ಬಂದು ಮೊದಲು ನಮ್ಮ ಮನೇಲಿ ಇದ್ದಿದ್ದು ಬಂದು ಸ್ಟೋರೇಜ್ ಯೂನಿಟ್ ಥರ ಇತ್ತು. ಅಂದರೆ ಅದು ಈ ರೀತಿ ಡೋರ್ ಓಪನ್ ಮಾಡೋ ಥರ ಸ್ಟೋರೇಜ್ ಎಲ್ಲನೂ ಇತ್ತು. ಬಟ್ ನನಗದು ತುಂಬ ವರ್ಷ ಆಗಿತ್ತು ಮಾಡಿಸಿ ಮನೆಯವರು. ನನಗೆ ಅದರದ್ದು ವರ್ಕ್ ಅಷ್ಟೊಂದು ಇಷ್ಟ ಆಗಿರಲಿಲ್ಲ. ರೆಗ್ಯುಲರ್ ವ್ಲಾಗ್ ನಾನು ಮಾಡುವಾಗ ನೀವು ನೋಡಿರ್ತೀರ. ಸೊ ಅದನ್ನು ಹೇಗಿರತ್ತೆ ಅದು ಮಂಚ ಅನ್ನೋದು ನಾನು ಅದ್ರ ಕ್ಲಿಪ್ಪೆಲ್ಲ ತೆಕ್ಕೊಳ್ಳಿಲ್ಲ. ಬಟ್ ಆದರೆ ಈಗ ಹೊಸದಾಗಿ ನಾನು ಮಾಡಿಸ್ಕೊಂಡಿದ್ದು ಅಪ್ಪ ಕೈಯಲ್ಲಿ ಹೇಗಿದೆ ಅನ್ನೋದ್ರ ಬಗ್ಗೆ ತೋರಿಸ್ತೀನಿ. ಸೊ ಅದ್ರದ್ದು ಇನ್ಸ್ಟಾಲು ಮತ್ತು ಸೊ ಒಂದೊಂದೇ ಕೆಲಸ ಈ ರೀತಿಯಿಂದ ಜರುಗ್ತಾ ಇದ್ದಿದ್ದರಿಂದ ನನ್ನ ಕೈಯಲ್ಲಿ ರೆಗ್ಯುಲರಾಗಿ ವ್ಲಾಗ್ ಹಾಕೋಕ್ಕಾಗಲಿಲ್ಲ. ಸೊ ಅದಕ್ಕೆ ಇವತ್ತು ಅದು ಹೇಗೆ ಮಾಡಿಸಿದ್ದು ಆ್ಯಂಡ್ ನೆಕ್ಸ್ಟು ಎಷ್ಟಾಯಿತು, ಯಾವ ಮರ ಯಾವ ಥರ ಇದೆ ಅನ್ನೋದ್ರ ಬಗ್ಗೆ ಈಗ ನಾನು ತೋರಿಸ್ತೀನಿ. ಸೊ ಇದೇ ಆ ಮಂಚ. ಇದೇನಪ್ಪ ಮಂಚದಲ್ಲಿ ಏನು ಸ್ಪೆಷಲು ಅಂತ ನೀವು ಕೇಳ್ಬೋದು. ಖಂಡಿತವಾಗ್ಲೂ ಸ್ಪೆಷಲ್ ಇದೆ. ಇದನ್ನು ಬಂದು ಫುಲ್ಲಾಗಿ ಹೊನ್ನೆ ಮರದಲ್ಲಿ ಮಾಡಿಸಿರೋದು. ಸೊ ಹೊನ್ನೆ ಮರ ಟೀ ಕುಡ್ ಅಂತ ಹೇಳ್ತಾರಲ್ಲ, ಸೊ ಇದನ್ನು ಕೂಡ ಹೊನ್ನೆ ಮರ ಅಂತ ಹೇಳೋದು ಟೀ ಕುಡ್ ಅಂತಲೇ ಹೇಳ್ತಾರೆ. ಇದು ಬಂದು ಸೆಕೆಂಡ್ ವುಡ್. ಅಂದರೆ ನಾವು ವುಡ್ ಫರ್ನಿಚರ್ಸ್ ಏನು ಮಾಡಿಸ್ತೀವಿ ಅದರಲ್ಲಿ ಫಸ್ಟ್ ಕ್ವಾಲಿಟಿ ಬಂದು ಸಾಗುವಾನಿ ಮರ, ಅಂದರೆ ತೇಗದ ಮರ. ಅದನ್ನು ಕೂಡ ಫಸ್ಟ್ ಕ್ವಾಲಿಟಿ ಅದು, ಅದನ್ನು ಟೀ ಕುಡ್ ಅಂತ ಹೇಳ್ತಾರೆ. ಬಟ್ ಇದು ಸೆಕೆಂಡ್ ಚಾಯ್ಸ್, ಅಂದರೆ ಅಷ್ಟೊಂದು ರೇಟ್ ಕೊಟ್ಟು ತಗೊಳಕ್ಕಾಗಲ್ಲ ಅನ್ನೋರಿಗೆ ಇದು ಬಂದು ಮರ ಎಲ್ಲರೂ ಅಷ್ಟೇ ಮನೆ ಕಟ್ಟೋದಕ್ಕಾಗಲಿ, ವಾಸ್ಕಾಲಿಗಾಗಲಿ, ಮಂಚ ಮಾಡಿಸೋದಕ್ಕಾಗಲಿ ಇದನ್ನು ಬಂದು ರೆಫರ್ ಮಾಡೋದು. ಇದನ್ನು ಬಂದು ನಾನು ನಮ್ಮಪ್ಪ ಕೈಲಿ ಮಾಡಿಸ್ಕೊಂಡೆ. ಸೊ ನಮ್ಮ ಮನೇಲಿ ನೀವು ನೋಡಿರ್ತೀರಾ, ತೋರಿಸ್ತೀನಿ ನಿಮಗೆ. ಇದು ಬಂದು ಫುಲ್ಲು ಪ್ಯೂರಾಗಿ ಟೀ ಕುಡ್ ಇದು. ಇದು ಪ್ಯೂರಾಗಿ ಸಾಗುವಾನಿ ಅಂತ ಹೇಳ್ತಾರೆ. ಫಸ್ಟ್ ಕ್ವಾಲಿಟಿಯಲ್ಲಿ ಮರದಲ್ಲೇ ಫರ್ನಿಚರ್ಸ್ಗೆ ಅಂತ ಹೆವಿ ರೇಟು, ಮತ್ತು ಇದರಲ್ಲಿ ಮಾಡಿಸ್ಕೊಂಡ್ರೆ ಒಂದು ಒಳ್ಳೆ ಚೆನ್ನಾಗಿರುತ್ತೆ ಕ್ವಾಲಿಟಿ ಅಂತ ಹೇಳ್ತಾರೆ. ಇದು ಅಪ್ಪನ ಕೈಯಲ್ಲೇ ಮಾಡಿಸ್ಕೊಂಡಿದ್ದು. ಅಷ್ಟು ಇಲ್ಲಿರೋ ಬಂದು ಇದು ಕೂಡ ಹೊನ್ನೆ ಮರ, ಅಂದರೆ ಇದನ್ನು ಕೂಡ ಒಂದು ಸೆಕೆಂಡ್ ಕ್ವಾಲಿಟಿ ವುಡ್ ಚಾಯ್ಸಸ್ ಅಂತ ಹೇಳ್ತಾರಲ್ವ, ಸೊ ಅದಕ್ಕೆ ಸೇರಿದಂಥ ವುಡ್ ಇದು. ಇದೇ ಸೇಮ್ ಮರನೇ ನಾವು ಈಗ ಇಲ್ಲಿ ಮಾಡಿಸಿರುವಂಥ ಮಂಚ. ಸೊ ಇದನ್ನು ಬಂದು ನಾನು ಮಾಡಿಸ್ಕೊಂಡೆ. ಸ್ವಲ್ಪ ದೊಡ್ಡದೇನೆ ಇದು, ಅಂದರೆ ಕ್ವೀನ್ ಸೈಜ್ ಬೆಡ್ ಅಂತಾರಲ್ಲ, ಅದಕ್ಕೆ ತಕ್ಕ ಹಾಗೆ ಮಾಡಿಸ್ಕೊಂಡಿದ್ದು. ಮತ್ತು ಇಲ್ಲಿ ಹಾಕಿರೋ ಬೀಡಿಂಗ್ ಕೂಡ ಇದು ಬಂದು ಫಸ್ಟ್ ಕ್ವಾಲಿಟಿ ಟೀ ಕುಡ್ಡು. ನಾನು ಆಗಲೇ ತೋರಿಸಿದ್ನಲ್ಲ ಟೀಪಾಯಿ, ಆ ಟೀ ಕುಡ್ಡಿದ್ದು. ಇದು ಹೊನ್ನೆ ಮರಕ್ಕೆ ಫಸ್ಟ್ ಕ್ವಾಲಿಟಿ ಇದು. ಅಂದರೆ ಇದು ಹೊನ್ನೆ ಮರ, ಇದು ಟೀ ಕುಡ್ಡು, ಫಸ್ಟ್ ಕ್ವಾಲಿಟಿ ಹೇಳಿದ್ನಲ್ಲ ಅದು. ಸೊ ಇದು ಬಂದು ಪ್ಲೈವುಡ್ಗೆ ಇದನ್ನು ನಾನು ಬಂದು ಸೆಲೆಕ್ಟ್ ಮಾಡಿಕೊಂಡೆ. ಇದು ನಾನೇ ಸೆಲೆಕ್ಟ್ ಮಾಡಿದ್ದು. ಇದು ಹೇಗಿದೆ ಅಂತಂದರೆ ಲೈಟಲ್ಲಿ ಚೆನ್ನಾಗಿ ಕಾಣಿಸುತ್ತೆ.
ಸೊ ಇದು ನಾನು ಯಾಕೆ ಈ ಕಲರ್ ಚೂಸ್ ಮಾಡಿಕೊಂಡೆ, ಬೇರೆ ಮಾಡ್ಬೋದಿತ್ತಲ್ಲ, ಅಂದರೆ ಸೋಕೇಶ್ಗೆ ಹಾಕ್ಸಿದ್ದೀವಲ್ಲ ನಾವು, ಸೊ ಆ ಥರ ಮಾಡ್ಬೋದಿತ್ತಲ್ಲ ಅಂತ ಅಂದ್ಕೊಂಡ್ರೆ ಖಂಡಿತವಾಗ್ಲೂ ಮಂಚಕ್ಕೆಲ್ಲನೂ ಜಾಸ್ತಿ ಡಾರ್ಕ್ ಕಲರ್ಸ್ ಹಾಕ್ಸ್ಬಾರ್ದು ಅಂತಾರೆ. ಸೊ ಅದಕ್ಕೆ ನಾನು ಅದನ್ನು ಪ್ರಿಫರ್ ಮಾಡಿಲ್ಲ. ಈಗ ನೀವು ನೋಡ್ಬೋದು ಹೇಗೆ ಮ್ಯಾಚ್ ಆಗಿದೆ ಅಂತ. ಇದು ಬಂದು ಗೋಲ್ಡನ್ ಕಲರಲ್ಲಿದ್ದರೆ, ಇದು ಬಂದು ಒಂದು ಮೆರೂನ್ ಫಿನಿಷಲ್ಲಿ ನಮ್ಮಪ್ಪ ಪಾಲಿಷ್ ಮಾಡಿರೋದು. ಸೊ ನೋಡೋದಕ್ಕೆ ಅಟ್ರಾಕ್ಟಾಗಿ ಕಾಣುತ್ತೆ. ಮತ್ತು ನಮಗೆ ತುಂಬಾ ಡಾರ್ಕ್ ಆಗಿದ್ದರೆ ಅಷ್ಟೊಂದು ಒಂಥರ ಪೀಸ್ಫುಲ್ ಆಫ್ ಮೈಂಡ್ ಅಂತೀವಲ್ಲ, ಅದಿರಲ್ಲ. ಸೊ ಅದಕ್ಕೆ ನಾನೇನು ಮಾಡಿದೆ ಅಂತಂದರೆ ಈ ರೀತಿ, ಸೊ ಇದಕ್ಕೆ ಮ್ಯಾಚ್ ಆಗೋ ಥರ ಇದಿರಬೇಕು ಅನ್ನೋ ಕಾರಣಕ್ಕೆ ನಾನು ಇದನ್ನು ಮಾಡಿಸ್ಕೊಂಡಿದ್ದು. ಸೊ ಇದು ಕಂಪ್ಲೀಟಾಗಿ ಫುಲ್ಲಾಗೆ ಟಚ್ ಮಾಡಿದ್ರೆ ಟಚಿಂಗ್ ಫೀಲಿಂಗ್ ಇದೆ. ಅಂದರೆ ಈ ಥರ ನೈಸಾಗಿರೋಂತಹ ಸೀಟ್ ಅಲ್ಲ ಇದು. ಇದು ಬಂದು ಟಚ್ ಮಾಡಿದ್ರೆ ಇದು ನೀಟಾಗಿ ಗೊತ್ತಾಗತ್ತೆ. ಸೊ ಈ ಸೀಟನ್ನು ಬಂದು ನಾನೇ ಸೆಲೆಕ್ಟ್ ಮಾಡಿದ್ದು, ಯಲಹಂಕದಲ್ಲೇ ಮಾಡಿದ್ದು. ಸೊ ನಮ್ಮ ಅಪ್ಪಗೆ TVS ಗಾಡಿ ತೊಗೊಂಡ್ವಿ ಅಂತ ಹೇಳಿದ್ನಲ್ಲ, ಅವತ್ತಿನ ದಿವಸನೇ ಇದನ್ನು ಕೂಡ ಮಾಡಿದ್ದು. ಅಕ್ಷಯ ತೃತೀಯ ದಿವಸ ಇದನ್ನು ನಾನು ಆರ್ಡ್ರ್ ಮಾಡಿದ್ದು, ನೆಕ್ಸ್ಟ್ ಡೇ ಬಂತಿದ್ದು. ಇದು ಒಂದು ಶೀಟ್ ಬಂದು, ಸೊ ಈ ಶೀಟ್ ಬಂದು 860 ಚಿಲ್ಲರೆ ಏನೋ ಬರುತ್ತೆ ಒಂದು ಶೀಟು. ಸೊ ನಾನು ಎರಡು ಟೋಟಲಾಗಿ ಎರಡು ಮಾಡ್ಕೊಂಡಿದ್ದು. ಸೊ ನೈಸಾಗಿ ಶೈನಿಂಗಾಗಿ, ಹೇಗೆ ಹೇಳೋದು ಅಂತಂದರೆ ತುಂಬ ನೈಸಾಗಿ ಒಂಥರ ಗೊತ್ತಾಗುತ್ತೆ, ಅದು ಟಚ್ ಮಾಡಿದ್ರೆ ಆ ಫೀಲ್ ನಿಜವಾಗ್ಲೂ ಗೊತ್ತಾಗ್ತಾ ಇದೆ, ಅಷ್ಟು ಚೆನ್ನಾಗಿ ಇದಿತ್ತು. ಸೊ ಅದಕ್ಕೋಸ್ಕರ ನಾನು ಇದನ್ನು ಬಂದು ಇರಲಿ ಅಂತ ಹೇಳಿ ಇದನ್ನೇ ಆರ್ಡ್ರ್ ಮಾಡ್ಕೊಂಡಿದ್ದು. ಇದು ಫಸ್ಟ್ ಕ್ವಾಲಿಟಿಯಲ್ಲೇ ಬರುವಂತಹ ಶೀಟ್ ಇದು. ಸೊ ಇದನ್ನು ನಾನು ಇದೇ ಇರಲಿ, ಇದೇ ಬೇಕು ಅಂತ ಹೇಳಿ ಒಂದು ದಿವಸದ ಮುಂಚೆನೇ ಆರ್ಡ್ರ್ ಮಾಡಿದ್ರೆ ಅದನ್ನು ಅವರು ತರಿಸ್ತಾರೆ. ಸೊ ಈ ಸೈಡ್ಗೂ ಕೂಡ ಹಾಕಿದ್ದಾರೆ, ಈ ಸೈಡ್ಗೂ ಕೂಡ ಬಂದಿದೆ ಅದು ಶೀಟು. ಇದು ಬೆಡ್ ದೊಡ್ಡದಾಗಿದ್ದರಿಂದ ಇದು ಗೊತ್ತಾಗ್ತಿಲ್ಲ ಅಷ್ಟಾಗಿ. ಆಮೇಲೆ ಬಂದು ಆ ಸೈಡ್ಗೆ ಫುಲ್ಲಾಗೆ ಆ ಸೈಡಿಗೆ ಬಂದು ಪಾಲಿಷ್ ಮತ್ತು ಆ ಕಡೆಗೆ ಹೋಗಿದೆ ಅದು. ಸೊ ನಾನು ಹಾಸಿಗೆ ಎಲ್ಲ ಇಟ್ಬಿಟ್ಟಿದ್ದೀನಿ. ಮತ್ತು ಬಂದು ಈ ಕಾಲು ಮಾತ್ರ ಅಲ್ಲ, ಇನ್ನೂ ಇದೆ ಇದಕ್ಕೆ. ಏನಂತಂದರೆ ಇದು ಒಳಗಡೆ ಇರೋ ಫಿನಿಶ್ವರೆಗೂ ನಾನು ವೀಡಿಯೋ ತೆಗೆದಿಟ್ಟಿದ್ದೀನಿ, ಮತ್ತು ಇನ್ಸ್ಟಾಲ್ ಮಾಡಿರೋ ವಿಷಯವರೆಗೂ ನಾನು ವೀಡಿಯೋ ತೆಗೆದಿಟ್ಟಿದ್ದೀನಿ. ಅದನ್ನು ನಿಮಗೆ ಶೇರ್ ಮಾಡ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಅದು ಎಷ್ಟು ಕಷ್ಟಪಟ್ಟು ಪಾಪ ನಮ್ಮಪ್ಪ ಒಬ್ಬರೇ ಮಾಡಿದ್ದು ಅಂತ. ಸೊ ಈ ಕಾಲ್ಗಳ ಡಿಸೈನ್ ಕೂಡ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ. ಸೊ ಸ್ಕ್ರೂ ಇದು ಬಂದು ದೊಡ್ಡದಾಗಿದೆ, ದೊಡ್ಡ ಸ್ಕ್ರೂ ಇದು. ಸೊ ಇದನ್ನು ಬಂದು ಇದರೊಳಗಡೆ ನಾನು ನಮ್ಮಪ್ಪ ಸೇರಿನೇ ಇನ್ಸ್ಟಾಲ್ ಮಾಡಿದ್ವಿ. ಹಳೇದಿದ್ದನ್ನೆಲ್ಲ ಫುಲ್ ತೆಗೆದಾಯಿತು. ಸೊ ಅದು ನನಗೆ ಇಷ್ಟನೇ ಇರಲಿಲ್ಲ. ಸೊ ಹಾಗಾಗಿ ಅದನ್ನು ತೆಗೆದಿದ್ದಾಯಿತು. ತೆಗೆದ್ಬಿಟ್ಟು ಈ ಥರ ಮಾಡ್ಕೊಂಡಿದ್ದು. ಮತ್ತು ಸ್ಟೋರೇಜ್ಗೆ ಅಂತ ನಾನೇನು ಮಾಡಿಸಿಲ್ಲ. ಸೊ ಸ್ಟೋರೇಜ್ ಬಂದು ಇಲ್ಲಿ ಹಳೆ ಬಟ್ಟೆಗಳನ್ನೆಲ್ಲ ಮೂಟೆ ಕಟ್ಟಿಟ್ಟಿದ್ದೀನಿ ಮಕ್ಕಳದು. ಸೊ ಯಾರಿಗಾದ್ರೂ ಕೊಡಬೇಕು ಅಂತ ಸ್ಟೋರೇಜ್ ಅಂತ ನಾನೇನು ಮಾಡಿಸ್ಕೊಂಡಿಲ್ಲ ಹೇಳಬೇಕು ಅಂತಂದರೆ. ಆ್ಯಂಡ್ ನೆಕ್ಸ್ಟು ಇಲ್ಲಿ ಕೂಡ ಅಷ್ಟೇ. ಸೊ ಇಲ್ಲಿ ಕೂಡ ಅಷ್ಟೇ ಫುಲ್ಲಾಗೆ ಈ ಮರ ಬಂದು ನೀವು ನೋಡ್ಬೋದು ಹೆಂಗಿದೆ ಅಂತ. ಇದು ಎಷ್ಟು ದಪ್ಪ ಬಂದಿದೆ ಮರ ಅಂತಂದರೆ ಸಿಕ್ಕಾಪಟ್ಟೆ ದಪ್ಪ ಬಂದಿದೆ. 3 ಇಂಚ್ ಅಂತ ಹೇಳಿದ್ರು ಅಪ್ಪ. ಈ ಒಂದು ಅಗಲವನ್ನು 3 ಇಂಚಿದೆ ನೋಡಿ, ಇಷ್ಟಿದೆ. ಸೊ ಎಲ್ಲ ಚೆನ್ನಾಗಿ ಗಟ್ಟಿಯಾಗಿ ಫುಲ್ಲಾಗಿ ಲೈಫ್ ಇರಬೇಕು ಅಂತ ದೊಡ್ಡದಾಗಿ ಮಾಡಿಕೊಟ್ಟಿದ್ದಾರೆ. ಸೊ ಇದನ್ನೆಲ್ಲ ಇನ್ಸ್ಟಾಲ್ ಮಾಡೋ ಅಷ್ಟೊತ್ತಿಗೆ ಸುಮಾರು ದಿವಸ ಆಯಿತು. ಅಂದರೆ ರೆಡಿ ಮಾಡೋದಕ್ಕೆ ಸುಮಾರು ದಿವಸನೇ ಆಯಿತು. ಒಂದು ಹತ್ತತ್ರ 20 ದಿವಸ ಪಾಪ ಮಾಡಿದ್ರು. ಒಂದೇ ದಿವಸಕ್ಕೆ ಇಲ್ಲಿಗೆ ತಂದು ಎಲ್ಲನೂ ಹಳೇದೆಲ್ಲ ರಿಮೂವ್ ಮಾಡಿ ನಾವು ಬಂದು ಇದನ್ನು ಇನ್ಸ್ಟಾಲ್ ಮಾಡ್ಕೊಂಡಿದ್ದು. ಇದು ಬಂದು ಮರ ಬಂದು 3,500 ಸೆಲೆ. ನಮಗೆ ಹತ್ತತ್ರ 5 ಸೆಲೆ ಬೇಕಾಯಿತು. ಮರಕ್ಕೇ ಒಂದು 18,000 ಖರ್ಚಾಗಿದೆ ವಿತೌಟ್ ಲೇಬರ್, ಮರ ಮಾತ್ರ. ಮಿಕ್ಕಿದೆಲ್ಲ ಎಕ್ಸ್ಟ್ರಾ ಎಲ್ಲ ಹಾಕಿದ್ರೆ ಒಂದು 20,000 ಮೆಟೀರಿಯಲ್ ಬರುತ್ತೆ ಇದು. ಯಾಕಂದರೆ ತುಂಬ ಜನ ಏನು ಮಾಡ್ತೀರಾ, ಅಂಗಡಿಗೆ ಹೋಗ್ತೀರಾ, ಏನೋ ಸಿಕ್ತಪ್ಪ ಸೂಪರಾಗಿದೆಯಪ್ಪ ಅಂತ ಹೇಳ್ಬಿಟ್ಟು ಈಸ್ಕೊತೀರಾ. ಅದೇನಾಗುತ್ತೆ ಗೊತ್ತಾ, ಹೋಗ್ತಾ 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 ಫುಲ್ಲಾಗೆ ಹಾಳಾಗುತ್ತೆ. ಸೊ ಅದಕ್ಕೆ ರೆಡಿಮೇಡ್ಗಿಂತ ಈ ರೀತಿ ಹ್ಯಾಂಡ್ ಮೇಡಲ್ಲಿ ಮಾಡಿಸ್ಕೊಳ್ಳೋದು ಸಿಕ್ಕಾಪಟ್ಟೆ ಬೆಸ್ಟು. ನೋಡಿ ಹೇಗಿದೆ ವರ್ಕ್ ನೋಡ್ಬೋದು ನೀವು. ಇದು ಹತ್ತತ್ರ 50-60 ವರ್ಷ ಆದ್ರೂ ಏನೂ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ನೋಡೋದಕ್ಕೂ ಕೂಡ. ಸಿಂಪಲ್ ವರ್ಕೇ ಆಗಿರ್ಬೋದು, ಬಟ್ ಲೈಫ್ ಜಾಸ್ತಿ ಇದು. ಫುಲ್ಲಾಗೆ ನಾನು ತೆಗೆದಿಟ್ಟಿರೋ ವಿಡಿಯೋ ಹಾಕ್ತೀನಿ ನಿಮಗೆ ಹೇಗಿದೆ ಅಂತ. ಸೊ ಇದನ್ನು ಪಾಲಿಷ್ ಬಂದು ಹಾಕ್ಕೋಬೋದು ನಾವು ಆಗಾಗ ಏನಾದರೂ ಒಂಚೂರು ಹೋಯ್ತು ಅಂತಂದರೆ 3 years 4 years once steel wool ಹಾಕಿ ನೀಟಾಗಿ, ಸ್ಟೀಲ್ ಹುಲ್ ಅಂತಂದರೆ ವುಡ್ಗೆ ಅಂತಲೇ ಬರುತ್ತೆ, ಸ್ಯಾಂಡ್ ಪೇಪರ್ ಮತ್ತು ಸ್ಟೀಲ್ ಹುಲ್ ಹಾಕಿ ಉಜ್ಜಿಬಿಟ್ಟು ಟಚ್ ವುಡ್ ಅಂತ ಬರುತ್ತೆ, ಅದನ್ನು ಫಸ್ಟ್ ಅಪ್ಲೈ ಮಾಡಿ ಮತ್ತೆ ಹುಲ್ಲು ಹಾಕಿ ತೆಗೆದು ಒಂದು 2-3 ಕೋಟ್ ಹತ್ರ ಮಾಡಬೇಕಾಗುತ್ತೆ. ಒಂದೇ ಕೋಟೆ ತಕ್ಷಣಕ್ಕೆ ಮಾಡಿರೋದು. ಅದಕ್ಕೆ ನಮ್ಗೆ ಯಾವ ಕಲರ್ ಬೇಕೋ ಆ ಪಾಲಿಷ್ನ ಬಂದು ನಾವು ಮಿಕ್ಸ್ ಮಾಡಿ ಹಾಕೋಬೋದು. ಸೊ ಮೊದಲಿದ್ದಿದ್ದು ಬಂದು ನನಗೆ ಇಲ್ಲಿ ಗಂಟ ಒಂದಷ್ಟು ಸ್ಪೇಸ್ ಇತ್ತು, ಬಟ್ ನಾನು ಇನ್ನೊಂಚೂರು ಉದ್ದ ಬೇಕು, ಹಾಸಿಗೆ ಬಂದು ಒಂದು ಸ್ವಲ್ಪ ಚೆನ್ನಾಗಿ ಸ್ಪ್ರೆಡ್ಡಾಗಿ, ಯಾಕಂದರೆ ಟೈಟಾಗಿತ್ತು ಅಂದರೆ ಹಾಸಿಗೆ ಹೋಗ್ಬಿಡತ್ತೆ ಅಂತ ಒಂದು ಸ್ವಲ್ಪ ಫ್ರೀಯಾಗಿರೋ ಥರ, ಇಲ್ಲಿ ಫ್ರೀಯಾಗಿರೋ ಥರ, ಅಲ್ಲಿಗೂ ಒಂಚೂರು ಫ್ರೀಯಾಗಿರೋ ಥರ ಮಾಡಿಸ್ಕೊಂಡಿದ್ದು ನಾನು. ಯಾಕಂದರೆ ಅಲ್ಲಿ ಕೂಡ ಟೈಟ್ ಆಗಬಾರ್ದು, ಇಲ್ಲಿ ಕೂಡ ಟೈಟ್ ಆಗಬಾರ್ದು. ಮತ್ತು ಕೆಲವ್ರು ಮಂಚಗಳಲ್ಲಿ ಇಲ್ಲೇನು ಮಾಡ್ತಾರೆ ಅಂದರೆ ಇದು ಹೊರಗೆ ಬರಬಾರ್ದು ಅಂತ ಇಲ್ಲಿ ಬೀಡಿಂಗ್ ಹೊಡಿಸ್ತಾರೆ. ಆ ಥರ ಮಾಡಬಾರ್ದು. ಹಂಗೆ ಮಾಡಿದ್ರೆ ಮಂಚ ಇದು ಬೆಡ್ ಬಂದು ಹಾಳಾಗುತ್ತೆ. ಸೊ ಅದಕ್ಕೆ ಇದೇನು ಜರುಗಿ ಬರಲ್ಲ ಅಲ್ವಾ. ಸ್ಟೋರೇಜ್ಗಂತೂ ಸಿಕ್ಕಾಪಟ್ಟೆ ಜಾಗ ಸಿಕ್ತು ನನಗೆ. ಸೊ ಟೋಟಲ್ ಆಗಿ ಇದ್ರ ಕಾಸ್ಟ್ ಬಂದು ಮೆಟೀರಿಯಲ್ಲು ಒಂದು 20-22 ಸಾವಿರ ಆಗಿರುತ್ತೆ. ಅಂದರೆ ಮೆಟೀರಿಯಲ್ಲು, ಪಾಲಿಷು ಮತ್ತು ಪೇಂಟೆಲ್ಲ ಹೊಡೆದಿದ್ದಾರೆ ಒಳಗಡೆ, ಅದು ಸ್ಕ್ರೂಗಳು ತೊಗೊಂಬಂದಿರೋದು ಮತ್ತು ಇದೆಲ್ಲ ಮಾಡಿಸಿರೋದು ಡಿಸೈನ್ ಎಲ್ಲ ಒಂದು 20,000 ಆಗಿರುತ್ತೆ. ನೀವು ಬೇರೆಯವ್ರ ಕೈಯಲ್ಲಿ ಮಾಡಿಸ್ಕೋತೀರ ಅಂದರೆ ಒಂದು 10-12 ಸಾವಿರ ಕೂಲಿ ಆದರೂ ಕೇಳ್ತಾರೆ. ಟೋಟಲ್ ಆಗಿ ಇದ್ರ ಕಾಸ್ಟ್ ಅಂದರೆ ಒಂದು 20,000, ಮೆಟೀರಿಯಲ್ ಮಾತ್ರ 20,000 ಆಗುತ್ತೆ. ಸೊ ನಮ್ಮಪ್ಪ ಆಗಿರೋದ್ರಿಂದ ನನಗೆ ಆ ಲೆಕ್ಕ ಬಂತು. ಬೇರೆಯವ್ರಿಗಾಗಿದ್ದಿದ್ರೆ ಒಂದು 30,000ಕ್ಕೆ 32,000ಕ್ಕೆ ಇದನ್ನು ಧಾರಾಳವಾಗಿ ಮಾರ್ಬೋದು.
ಸೊ 60,000, 70,000, 80,000 ಕೊಟ್ಟು ನಾವು ಸ್ಟೋರೇಜ್ ಇರೋದನ್ನೇ ತೊಗೊಂಬರ್ತೀವಿ. 5 ವರ್ಷ ಮಿನಿಮಮ್ ಹೋಗತ್ತದು. ಬಟ್ ಈ ರೀತಿ ಹೊನ್ನೆ ಮರದಲ್ಲಿ ಮಾಡಿಸೋವಾಗ ಲೈಫು. ಹೊನ್ನೆ ಮರಕ್ಕೂ ತೇಗ ಮರಕ್ಕೂ ಏನು ವ್ಯತ್ಯಾಸ ಅಂದರೆ, ಹೊನ್ನೆ ಮರ ಗಟ್ಟಿ, ಜಾಸ್ತಿ ಗಟ್ಟಿ, ರಫ್ ಯೂಸ್ ಕೂಡ ಮಾಡ್ಬೋದು. ತೇಗ ಮರ ಲೈಫ್ ಬರುತ್ತೆ ಜಾಸ್ತಿ, ಆದರೆ ಅದು ಅಷ್ಟೊಂದು ಸ್ಟ್ರೆಂತ್ ಅಷ್ಟೊಂದು ಗಟ್ಟಿ ಇರಲ್ಲ. ನಾವು ಜಾಸ್ತಿ ಸಾಫ್ಟಾಗಿ ಯೂಸ್ ಮಾಡಬೇಕದು. ಸೊ ಇಂದು ಮಂಚಕ್ಕೆ ಮತ್ತು ಹೆವಿ ಯೂಸ್ಗೆಲ್ಲ ಹೊನ್ನೆ ಮರ ಯೂಸ್ ಮಾಡಬೇಕು, ವಾಸ್ಕಾಲ್ಗೆ ಎಲ್ಲನೂ. ದೇವ್ರ ಮನೆಗೆ ಮತ್ತು ಸಿಂಪಲಾಗಿ ಈ ರೀತಿ ಟೀಪಾಯಿಗೆ ಜಾಸ್ತಿ ಏನು ಯಾರೂ ಹಾರ್ಡ್ ಜಾಸ್ತಿ ಅಂದರೆ ರಫ್ ಯೂಸ್ ಮಾಡಲ್ಲ ಅಂದರೆ ಈ ರೀತಿ ಮರದಲ್ಲಿ ಮಾಡಿಸ್ಕೋಬೇಕು. ಸೊ ಅಪ್ಪ ಒಬ್ಬರೇ ಮಾತ್ರ ಅಲ್ಲ, ಅಪ್ಪ ಮಾಡುವಾಗ ನನ್ನ ಮಗ ಕೂಡ ಹೋಗಿ ಒಂದು ಸ್ವಲ್ಪ ಹೆಲ್ಪ್ ಮಾಡ್ದ ರಜದಲ್ಲಿ. ಸೊ ರಜದಲ್ಲಿ ಅವ್ರ ಸಮ್ಮರ್ ಹಾಲಿಡೇಸಲ್ಲಿ ಮಾಡ್ಕೊಂಡಂತಹ ವಿಷಯ ಇದು. ಸೊ ಇದನ್ನು ಇಲ್ಲಿ ಮನೆಗೆ ತಂದು ಇನ್ಸ್ಟಾಲ್ ಮಾಡಿ ಆ್ಯಂಡ್ ನೆಕ್ಸ್ಟ್ ಬಂದು ಮನೆಯೆಲ್ಲ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ 2 to 3 days ಆಯಿತು ನನಗೆ. ಯಾಕಂದರೆ ಮೊದಲಿದ್ದನ್ನು ರಿಮೂವ್ ಮಾಡಿ ಅದ್ರ ಕೆಳಗಿದ್ದ ಸಾಮಾನುಗಳನ್ನೆಲ್ಲ ಹೊರಗೆ ತೆಗೆದು ರೂಮ್ ಕ್ಲೀನ್ ಮಾಡಿ ಟೈಲ್ಸ್ ಎಲ್ಲ ಉಜ್ಜಿ ಕ್ಲೀನ್ ಮಾಡಿ ತೊಳೆದು ಅದನ್ನು ಒರೆಸಿ ಅದನ್ನೆಲ್ಲ ಆರಕ್ಬಿಟ್ಟು ನೆಕ್ಸ್ಟ್ ಇದನ್ನು ಇನ್ಸ್ಟಾಲ್ ಮಾಡಿ ತುಂಬಾ ಸಿಕ್ಕಾಪಟ್ಟೆ ಪ್ರಯಾಸಪಟ್ಟು ಇದನ್ನು ರೆಡಿ ಮಾಡ್ಕೊಂಡ್ವಿ. ಒಟ್ಟಿಗೆ ಒಂಥರ ನೆಮ್ಮದಿ ಆಯಿತು, ಒರಿಜಿನಲ್ ಐಟಮ್ ಮನೆಗೆ ಬಂತು ಅಂತಂತ. ನಾವು ಮರದ ಅಂಗಡಿ ಅಂಥವೆಲ್ಲ ತೊಗೊಂಬಿಟ್ರೆ ಅಂದರೆ ನಾವು ರೆಡಿ ಮಾಡಿ ರೆಡಿಮೇಡಾಗಿ ಇಟ್ಟಿರ್ತಾರೆ. ಸೊ 30,000 ಕೆಲವು ಸೂಪರ್ ಡಿಸೈನ್ಸ್ ಮಾಡಿರ್ತಾರೆ. ಅಂಥವೆಲ್ಲ ಏನಾಗುತ್ತೆ ಅಂದರೆ ಒಂದು 30,000 ಕೊಟ್ಟು 40,000 ಕೊಟ್ಟು ನಾವೇನು ಮಾಡ್ತೀವಿ, ಯಾವುದಾದ್ರೂ ಒಂದು ಮಂಚ ಹೋಗ್ಲಪ್ಪ ತೊಗೊಂಬಂದ್ಬಿಡೋಣ, ಇಲ್ಲ ಒಂದು ಟೀಪಾಯಿ ತಂದ್ಬಿಡೋಣ ಅಂತ ತಂದ್ಬಿಡ್ತೀವಿ. ಅದೇನಾಗುತ್ತೆ ಅಂದರೆ ಸ್ವಲ್ಪ ದಿವಸ ಹೋಗ್ತಾ ಹೋಗ್ತಾ ಪೌಡ್ರ್ ಬರೋದಕ್ಕೆ ಶುರು ಆಗುತ್ತೆ, ಹುಳ ಬರುತ್ತೆ, ಅದರಿಂದ ಹುಳಗಳೇ ಉತ್ಪತ್ತಿಯಾಗಿ ಸೌಂಡ್ ಮಾಡೋಕ್ಕೆ ಶುರು ಆಗುತ್ತೆ, ಎಲ್ಲಾದರೂ ಒಂದು ಕಡೆ ಕುತ್ಕೊಂಡ್ಬಿಡುತ್ತೆ. ಸೊ ಈ ಥರ ಎಲ್ಲನೂ ಮೋಸ ನಡೀತೆ ಹೊರಗಡೆ. ಜಾಸ್ತಿ ರೆಡಿಮೇಡ್ ಜಾಸ್ತಿ ಬೈ ಮಾಡಬೇಡಿ. ಕಾರ್ಪೆಂಟ್ರನ್ನ ಇಟ್ಟು ಇಲ್ಲ ಅದನ್ನು ಅದಕ್ಕೆ ಅಂತಲೇ ಕೆಲಸ ಮಾಡೋರನ್ನ ಇಟ್ಟು ಮರ ತೆಗೆಯುವಾಗೆಲ್ಲ ಅಂಗಡಿಗೆ ಹೋಗಿ ತೆಗೆದು ಮಾಡಿಸಿ. ಅವಾಗ ಬಂದು ಲೈಫ್ ಇರುತ್ತೆ ನಮಗೆ ಒಂದು 30 ವರ್ಷ 50 ವರ್ಷ ಆದರೂ ಮತ್ತೆ ವುಡ್ ವರ್ಕ್ಸ್ ಮಾಡಿಸುವಂಥ ಅವಶ್ಯಕತೆ ಇರಲ್ಲ. ಯಾಕಂದರೆ ನಾನು ತುಂಬ ಜನರು ನೋಡಿದ್ದೀನಿ, ತುಂಬ ವಸ್ತುಗಳನ್ನ ಮಾಡಿಸ್ಕೊಳ್ತಾರೆ, ಮತ್ತೆ ಮತ್ತೆ ರಿಪೇರಿ ಮಾಡಿಸ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ಹೇಳಿದೆ. ಇದು ಬಂದು ಇದು ಕೂಡ ಅಪ್ಪ ಫುಲ್ ಫಿನಿಶ್ ಮಾಡಿಕೊಟ್ಟಿದ್ದಷ್ಟೇ, ಇದು ಬೇರೆಯವ್ರ ಕೈಲಿ ಮಾಡಿಸಿದ್ದು. ಸುಮಾರು ವಿಷಯಗಳು ಬಂದು ಮನೇಲಿ ಮಾಡಿಕೊಟ್ರು. ಸೊ ಇದು ರೂಮಲ್ಲಿ ನೋಡಿದ್ರೆ ನೀವು ಇದನ್ನು ಕೂಡ ಬೇರೆಯವ್ರು ಮಾಡಿದ್ದಿದ್ದು, ಬಟ್ ಫಿನಿಶಿಂಗ್ ಬಂದು ಅಪ್ಪನೇ ಮಾಡಿಕೊಟ್ಟಿದ್ದು. ಪಾಲಿಶ್ ಆಗ್ಬೋದು, ಬೀಡಿಂಗ್ ಆಗ್ಬೋದು ಎಲ್ಲನೂ. ಆ್ಯಂಡ್ ನೆಕ್ಸ್ಟು ಇಲ್ಲಿವರೆಗೂ ಇದು ಸ್ಲೈಡಿಂಗ್ಸನ್ನು ಮಾಡಿಸಿದ್ದೀನಿ. ಆ್ಯಂಡ್ ನೆಕ್ಸ್ಟು ಇಲ್ಲಿ ನೀವು ನೋಡಿದ್ರೆ ಇಲ್ಲಿ ಕೂಡ ಅಷ್ಟೇ, ಇದು ಕೂಡ ಮಕ್ಕಳದು, ಇದು ಬೇರೆಯವ್ರು ಮಾಡಿದ್ದಿದ್ದು ಆಲ್ಟ್ರೇಷನ್ ವರ್ಕು ಮತ್ತು ಒಂದು ಸ್ವಲ್ಪ ಫಿನಿಶಿಂಗ್ ಅಪ್ಪ ಮಾಡಿದ್ದು. ಇದು ಕೂಡ ಅದೇ ಥರನೇ ಸೇಮು. ಫುಲ್ ವುಡನ್ ಆಗಿ ನನಗೆ ಪಾಲಿಶ್ಡ್ ಹಾಕಿರೋ ಥರ ಇತ್ತು ಅಂದರೆ ನನಗೆ ಆ ರೀತಿ ವರ್ಕ್ ತುಂಬ ಇಷ್ಟ. ನನಗೆ ಆರ್ಟಿಫಿಷಿಯಲ್ ಆಗಿದ್ದರೆ ಇಷ್ಟ ಆಗಲ್ಲ.
ಸೊ ಇದರಲ್ಲೆಲ್ಲನೂ ನನಗೆ ಪಾಲಿಷ್ ವರ್ಕ್ ಆಗಿತ್ತು ಅಂದರೆ ತುಂಬಾ ಇಷ್ಟ. ಮತ್ತು ಬಂದು ಇದರಲ್ಲೆಲ್ಲ ಒರಿಜಿನಲ್ ಯಾವುದಪ್ಪ ಅಂತ ಕೇಳಿದ್ರೆ, ಸೊ ಈ ಒಂದು ಇದನ್ನೇ ಹೇಳೋದು ನಾನು. ಸೊ ಒರಿಜಿನಲ್ ಆಗಿ ಒಂದು ಏನು ಹೇಳೋದು, ಒಂದು ಘನವಾಗಿದೆ, ಘನವಾದಂಥ ಒಂದು ವಸ್ತು ಅಂತೀವಲ್ಲ, ಅದು ಇದಾಗಿರುತ್ತೆ. ಸೊ ಫುಲ್ಲಾಗೆ ಪ್ಯೂರಾಗಿ ಹೊನ್ನೆ ಮರ ಅಂತ. ಇದು ಕೂಡ ಅಪ್ಪನೇ ಮಾಡಿಕೊಟ್ಟಿದ್ದು. ಇದು ಫುಲ್ ಫಿನಿಶ್ ಆಗಿ ಅಪ್ಪನೇ ಮಾಡಿಕೊಟ್ಟಿದ್ದು ಇದು ಕೂಡ. ಇದರಲ್ಲಿ ಬಂದು ನಾನು ಎಲ್ಲ ಕೆಲವೊಂದು ಐಟಮ್ಸು ಔಷಧಿಯಿಂದ ಹಿಡಿದು ಪ್ರತಿಯೊಂದು ಇದರಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಸೊ ಇದು ಬಂದು ಹಳೇದು ಇತ್ತಲ್ವ, ಅದಕ್ಕೆ ಬಂದು ಸಪೋರ್ಟಿಂಗ್ಗೆ ಅಂತ ಒಡೆದಿದ್ದು. ಸೊ ಇದು ಬಂದು ಏನಕ್ಕಾದರೂ ಯೂಸ್ ಆಗುತ್ತೆ ಅಂತ ಹೇಳಿದ್ರು, ಅದಕ್ಕೆ ನಾನು ಇದನ್ನು ಬಂದು ಪಕ್ಕಕ್ಕಿಟ್ಟಿದ್ದೀನಿ. ಈ ರೀತಿ ಯಾವುದಾದ್ರೂ ಹಾಕ್ಬೋದಿತ್ತು ಅನ್ನೋ ಥರ ಮಾತು ಬಂತು, ನಮ್ಮಮ್ಮ ಹೇಳ್ತಿದ್ರು ಡಾರ್ಕ್ ಯಾವುದಾದ್ರೂ ನೋಡ್ಬೋದು ಅಂತ ಅಪ್ಪನೂ ಅಂದರು. ಬಟ್ ನನಗದೇನೋ ಗೊತ್ತಿಲ್ಲ, ಈ ಥರ ಡಾರ್ಕ್ಗಿಂತ ಈ ಥರ ಲೈಟ್ ಕಲರ್ಸ್ ಬಂದು ಒಂದು I catch ಆಗಿರುತ್ತೆ, ಸಮಾಧಾನವಾಗಿರುತ್ತೆ ಆ ಥರದ್ದು. ಮತ್ತು ಸೋಕೇಶ್ ಅಂತ ಬಂದಾಗ ಇದು ಕೂಡ ಫುಲ್ ಆ್ಯಂಡ್ ಫುಲ್ಲಾಗಿ ಅಪ್ಪ ವರ್ಕೇನೆ ಇದು ಕೂಡ. ಮತ್ತು ಈ ಟೀಪಾಯಿ. ನೆಕ್ಸ್ಟ್ ಬಂದು ಈ ದೇವ್ರದ್ದು ಸ್ಟ್ಯಾಂಡ್ ಕೂಡ ನಾನು ಅಪ್ಪ ಕೈಲೇ ಮಾಡಿಸ್ಕೊಂಡಿದ್ದೆ. ಇದು ಕೂಡ ಸಿಂಪಲ್ಲಾಗಿ ಸೋಕೇಶಿಯಲ್ಲಿ ಮಾಡಿ ಉಳಿದಂತಹ ಇದು ಪ್ಲೌಡ್ಸ್ನೆಲ್ಲನೂ ಹಾಕಿ ಅಡ್ಜಸ್ಟ್ ಮಾಡಿ ಪಾಪ ಮಾಡಿಕೊಟ್ರು ಇದನ್ನು. ನೆಕ್ಸ್ಟು ಇಲ್ಲಿರುವಂತಹ ಟೀಪಾಯಿ ಕೂಡ ಮತ್ತು ಇಲ್ಲಿರುವಂಥ ಸ್ಟೋರೇಜ್ ಕ್ಯಾಬಿನೆಟ್ ಕೂಡ ಅಪ್ಪನೇ ಮಾಡಿಕೊಟ್ಟಿದ್ದು. ಸಿಂಪಲ್ ಸಿಂಪಲ್ಲಾಗಿ ವರ್ಕ್ಗಳನ್ನ ಮಾಡಿಸ್ಕೊಳ್ತಾನೆ ಇರ್ತೀನಿ. ಒಟ್ನಲ್ಲಿ ಜಾಸ್ತಿಯಾಗಿ ಮಾಡಿಸ್ಕೊಂಡಿದ್ದಂದರೆ ಈ ವರ್ಷ ಇದೇನೆ ಇದು. ಮತ್ತು ಅದು ಬಂದು ನನಗೆ ಅಂತ ಮಾಡಿದ್ದಲ್ಲ, ಅದು ತೊಗೊಂಡೋಗು ಅಂತ ಹೇಳಿದ್ರು. ಸರಿ, ನಾನು ಮನೆಗೆ ಅಂತ ತಂದ್ಬಿಟ್ಟೆ. ಅದಾದಮೇಲೆ ಇದನ್ನು ಮಾಡಿದ್ರು, ಇದು ಜಾಸ್ತಿ ಲೈಕ್ ಆಯಿತು, ಸೊ ಇದನ್ನು ತಂದ್ಬಿಟ್ಟೆ. ಸೊ ಇದನ್ನೆಲ್ಲ ತಗ್ಲಾಕೋದಕ್ಕೆಲ್ಲನೂ ಅಪ್ಪನೇ ಇದನ್ನೆಲ್ಲ ಅದು ಬೋಲ್ಟ್ ಎಲ್ಲ ಹಾಕಿ ನನಗೆ ಅದನ್ನು ರೆಡಿ ಮಾಡಿಕೊಟ್ರು. ಇದೆಲ್ಲ ತುಂಬ ದಿವಸದಿಂದ ಯೂಟ್ಯೂಬ್ದೆಲ್ಲ ನಾನು ಸೈಡಲ್ಲಿ ಎತ್ತಿಟ್ಬಿಟ್ಟಿದ್ದೆ, ಎಲ್ಲಪ್ಪ ಇಡೋದು, ಮಕ್ಳು ಕೈ ಇಡ್ತಾರೆ ಅಂತ. ಬಟ್ ಇದನ್ನು ಕೂಡ ನಮ್ಮಪ್ಪನೇ ಇದು ತಗ್ಲಾಕೋದಕ್ಕೆ ಹಾಕ್ಕೊಟ್ಟಿದ್ದು. ಸೊ ಸುಮಾರು ವಿಷಯಗಳನ್ನ ಮಾಡಿಕೊಟ್ಟಿದ್ದಾರೆ. ನನಗೆ ಎಷ್ಟೋ ಹಣ ಸೇವ್ ಆಯಿತು. ಈ ಥರದ್ದು ನಾನು ಒರಿಜಿನಾಲಿಟಿಯಿಂದ ನಾನು ತಗೋಬೇಕು ಎಲ್ಲಾದರೂ ಅಂಗಡಿಯಲ್ಲಿ ಅಂತಂದರೆ ಖಂಡಿತವಾಗ್ಲೂ ನನಗೆ ತುಂಬ ದುಡ್ಡಾಗುತ್ತೆ. ಇಷ್ಟು ಒರಿಜಿನಲ್ ಸಿಗುತ್ತಾ ಅನ್ನೋದು ಅಷ್ಟೊಂದು ಗೊತ್ತಿಲ್ಲ. ಸೊ ಅದಕ್ಕೆ ನಾನು ಮಾಡಿಸ್ಕೊಂಡೆ. ಸೊ ಇದ್ರ ಬಗ್ಗೆ ಏನಿಸ್ತು ಅಂತ ಕಮೆಂಟ್ ಮಾಡಿ. ನೋಡೋದಕ್ಕೆ ಸಿಂಪಲ್ ಆಗಿರ್ಬೋದು, ಬಟ್ ಇದ್ರ ವರ್ಕ್ ಅಂತೂ ಅಷ್ಟು ಆಸಮಾಗಿದೆ. ಸೊ ಮಾಡಿಸೋದೊಂದ್ಸಲಿ, ತಗೊಳ್ಳೋದೊಂದ್ಸತಿ, ಆ ಥರ ಇರುವಾಗ ಒಂದು ಸ್ವಲ್ಪ ವುಡ್ ವರ್ಕ್ಸ್ ಕಡೆಗೆ ಮನೇಲಿ ಗಮನ ಕೊಡಿ. ಆ ಥರ ಏನಾದರೂ ಮಾಡಿಸ್ತೀರಾ ಅಂದರೆ ಆದಷ್ಟು ಒರಿಜಿನಲ್ ಕೆಲಸ ಯಾರು ಮಾಡ್ತಾರೋ ಅದನ್ನು ನೋಡಿ ಕೊಟ್ಟು ಮಾಡಿಸ್ಕೊಳ್ಳಿ. ರೆಡಿಮೇಡ್ ಆದಷ್ಟು ಅವಾಯ್ಡ್ ಮಾಡಿ. ಸೊ ಅಷ್ಟೇ ಇವತ್ತಿನ video, simple video. And next ಬಂದು ನಾನು ಅದು ಫುಲ್ಲಾಗಿ ಇನ್ಸ್ಟಾಲ್ ಮಾಡಿದ್ದು, ಅದ್ರ ಒಳಗಡೆ ಎಲ್ಲ ಹೇಗೆ ಮೇಕ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಶೇರ್ ಮಾಡ್ತೀನಿ. ಈ ವಿಡಿಯೋ ಬಂದು ಮಂಚ ಇನ್ಸ್ಟಾಲ್ ಮಾಡಿದ ದಿವಸನೇ ತೆಗೆದಂತಹ ವಿಡಿಯೋ. ನಮ್ಮಪ್ಪನ ಜೊತೆಗೆ ಹೆಲ್ಪ್ಗೆ ಅಂತ ಹೋದೆ, ಯಾಕಂದರೆ ನನ್ನ ಮಗ ಬಂದು ಹೆಲ್ಪ್ ಮಾಡಿದ್ದ, ಬಟ್ ಸ್ಕೂಲ್ ಸ್ಟಾರ್ಟ್ ಆಗಿದ್ದರಿಂದ ಅವ್ನು ಸ್ಕೂಲಿಗೆ ಹೋದ್ಮೇಲೆ, ಹುಡುಗರು ಸ್ಕೂಲ್ಗೆ ಹೋದ್ಮೇಲೆ ನಾನು ಟಿಫನ್ ರೆಡಿ ಮಾಡಿ ಹಸ್ಬೆಂಡ್ಗೆ ಟಿಫನ್ ಹಾಕ್ಬಿಟ್ಟು ಆಮೇಲೆ ಏನು ಮಾಡಿದೆ ಅಂತಂದರೆ ಸೀದಾ ನಮ್ಮಮ್ಮ ಮನೆಗೆ ಬಂದ್ಬಿಟ್ಟು ಹೆಲ್ಪಿಂಗ್ ಕೆಲಸ ಮಾಡ್ತಾಯಿದ್ದೀನಿ. ಜಸ್ಟ್ ಇದು ಸ್ಯಾಂಡ್ ಪೇಪರ್ ತೊಗೊಂಡು ರಫ್ನೆಲ್ಲ ತೆಗಿತಾ ಇರೋದು. ಸೊ ಇದು ಉದ್ದ ಸೈಡ್ ಕಾಲ್ಗಳು ಬರುತ್ತಲ್ಲ, ಅದಕ್ಕೆ ಉಜ್ಜಿ ಅದರಲ್ಲಿರುವಂತಹ ರಫನ್ನೆಲ್ಲ ತೆಗೆದು ಸ್ಟೀಲ್ ಹುಲ್ಲು ಹಾಕಿ ಅದನ್ನು ತೆಗೆದುಬಿಟ್ರೆ ಏನಾಗುತ್ತೆ ಅಂತಂದರೆ ನೈಸ್ ಆಗುತ್ತೆ, ಪಾಲಿಷ್ ಹಾಕೋದಕ್ಕೆ ಪರ್ಫೆಕ್ಟಾಗಿರುತ್ತೆ. ಸೊ ಆ ಕೆಲಸನೇ ಮಾಡ್ತಾ ಇರೋದು. ನಾವು ಅಪ್ಪ ಜೊತೆ ತುಂಬ ದಿವಸ ಆಯಿತು ಮನೆ ಕೆಲಸ, ಅಂದರೆ ಈ ಮರದ ಕೆಲಸ ಮಾಡಿ ಮನೇಲಿ ಕೂತ್ಕೊಂಡು. ಸೊ ಇದಕ್ಕೆಲ್ಲ ನೀಟಾಗಿ ಉಜ್ಜಿ ಉಜ್ಜಿ ಅದ್ರ ರಫ್ ಎಲ್ಲ ತೆಗಿತಾ ಇದ್ದೀನಿ. ಬಟ್ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಆಗಿತ್ತು ಈ ಕೆಲಸ ಮಾಡುವಾಗ. ಒಂಥರ ಹೆಲ್ಪ್ಫುಲ್ಲಾಗಿ ನಮ್ಮ ಕೆಲಸ ನನಗೆ ಮಾಡಿಸ್ಕೊಳ್ತಿರೋದು, ಮನೆಗೆ ಮಾಡಿಸ್ಕೊಳ್ತಿರೋದು ಅನ್ನೋವಾಗ ಅಷ್ಟೇ ಸಂತೋಷವಾಗಿತ್ತು ನನಗೆ. ಸೊ ಅದನ್ನು ಬಂದು ನಾನು ಫುಲ್ಲಾಗೆ ಕಂಪ್ಲೀಟ್ ಮಾಡ್ಕೊಂಡ್ವಿ. 1:30ವರೆಗೂ ನನ್ನ ಜೊತೇಲಿದ್ದು, 10 ಗಂಟೆಗೆ ಹೋಗಿ 1:30ವರೆಗೂ ಜೊತೇಲಿದ್ದು ಹೆಲ್ಪ್ ಮಾಡಿದೆ. ಆಮೇಲೆ ಏನು ಮಾಡಿದೆ ಅಂದರೆ, ನಾನು ಸ್ವಲ್ಪ ರೂಮಲ್ಲೆಲ್ಲ ಥಿಂಗ್ಸ್ ಎಲ್ಲ ತೆಗಿಬೇಕಿತ್ತಲ್ಲ ಹೊರಗಡೆ, ಅದಕ್ಕೆ ಮನೆಗೆ ಬಂದು ವಿತಿನ್ 20 ಮಿನಿಟ್ಸಲ್ಲೆಲ್ಲನೂ ನೀಟಾಗಿ ಪಕ್ಕ ರೆಡಿ ಮಾಡಿಬಿಟ್ಟೆ ಮನೇನ. ಮತ್ತು ಬಂದು ರೂಮಲ್ಲಿ ಇದ್ದಂತಹ ಫಸ್ಟ್ ಇದ್ದಂತಹ ಮಂಚವನ್ನು ಬಂದು ತೆಗೆದ್ಬಿಟ್ವಿ, ಬೇಡ ಅಂತ ತೆಗೆದು ಹೊಸ ಮಂಚವನ್ನು ಬಂದು ಇನ್ಸ್ಟಾಲ್ ಮಾಡ್ಕೊಂಡಿದ್ದು. ಸೊ ಅಪ್ಪ ನಾನು ಇಬ್ಬರು ಸೇರಿ ಇನ್ಸ್ಟಾಲ್ ಮಾಡ್ಕೊಂಡ್ವಿ. ರೂಮ್ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಸಾಕಾಯಿತು. ಮತ್ತು ಸೈಡಲ್ಲಿ ಮಕ್ಕಳದು ಕಬೋರ್ಡ್ ಇತ್ತಲ್ಲ, ಅದನ್ನು ತೊಗೊಂಡು ಬಂದು ಸೈಡ್ಗೆ ಇಟ್ಟಾಯಿತು. ಇದು ಬಂದು ಮಂಚ ಇರೋವಾಗಲೇ ನಾನು ಹಾಕಿದಂಥ ವಾಲ್ಪೇಪರು, ಸೊ ಅದಕ್ಕೆ ಅದು ಸ್ವಲ್ಪ ಗ್ಯಾಪು ಬ್ಯಾಲೆನ್ಸ್ ಕಾಣಿಸ್ತಾ ಇದೆ. ಸೊ ನನ್ನ ಮಕ್ಕಳೇ ಹೇಳ್ತಿದ್ರು ಇನ್ನೂ ಸ್ವಲ್ಪ ಹಾಕ್ಬಿಡೋಣ ವಾಲ್ಪೇಪರ್ ಅಂತ, ನಾನೇ ಬೇಡ ಅಂದ್ಬಿಟ್ಟೆ. ಎಲ್ಲ ಒಂದು 1 ಅವರ್ ಆಯಿತು ಎಲ್ಲ ಇನ್ಸ್ಟಾಲ್ ಮಾಡಿ, ಒಂದೊಂದೇ ಒಂದೊಂದೇ ಹಾಕಿ, ಮತ್ತು ಅದಕ್ಕೆಲ್ಲ ಸ್ಕ್ರೂಗಳು ಹಾಕಿ, ಅದಕ್ಕೆ ಅಪ್ಪನ ಜೊತೆ ಹೆಲ್ಪ್ ಮಾಡಿ ಎಲ್ಲನೂ ಸಿಕ್ಕಾಪಟ್ಟೆ ಕೆಲಸಗಳನ್ನ ಬಂದು ಕಂಪ್ಲೀಟ್ ಮಾಡ್ಕೊಂಡ್ವಿ. ಜೊತೆಯಲ್ಲೇ ಇದ್ದೆ ನಾನು. ಆಮೇಲೆ 5 ಗಂಟೆಗೆಲ್ಲ ಮಕ್ಕಳು ಬಂದು ಮಕ್ಕಳೊಂಚೂರು ಹೆಲ್ಪ್ ಮಾಡಿಕೊಟ್ರು. ಮಕ್ಕಳು ಬರೋ ಅಷ್ಟೊತ್ತಿಗೆ 90% ಕೆಲಸ ಬಂದು ಮುಗಿದ್ಬಿಟ್ಟಿತ್ತು. ಸೊ ಇದು ಬಂದು ಸೈಡ್ ಬಾಕ್ಸು ಸೈಡಲ್ಲಿ ಇಟ್ಟಿರೋದು, ಮಕ್ಕಳದು ಬಂದು ಕಬೋರ್ಡ್ ಸೈಡಲ್ಲಿ ಇಟ್ಟಿದ್ದೀವಿ. ಹಾಗೆ ಇದನ್ನು ಕರೆಕ್ಟಾಗಿ ಪರ್ಫೆಕ್ಟಾಗಿ ಇಟ್ಟಾಯಿತು. ಹಾಗೆ ಇದಕ್ಕೆಲ್ಲನೂ ನಮ್ಮಪ್ಪ ಪೇಂಟ್ ಮಾಡಿದ್ದಾರೆ. ಈ ಥರ ಯಾರೂ ಪೇಂಟ್ ಮಾಡಲ್ಲ, ಇರೋದು ಹೇಗಿದೆಯೋ ಹಾಗೇ ರಾಗೆ ಹಾಕೋದು. ಬಟ್ ನಾವು ಬಂದು ಆ ನಂಬರ್ ವೈಸ್ ಈ ರೀತಿ ಬರ್ಕೊಂಡು ಯಾವ್ದ್ಯಾವ್ದು ಈ ಥರ ಇರೋ ಮಧ್ಯದಲ್ಲಿರುವಂತಹ ಮರ ಎಲ್ಲೆಲ್ಲಿ ಬರಬೇಕು ಅನ್ನೋದನ್ನು ಕರೆಕ್ಟಾಗಿ ನಂಬರ್ ಬರ್ಕೊಂಡು ಎತ್ಕೊಂಡು ಬಂದಿದ್ದಿದ್ದು. ಸೊ ಎಲ್ಲ ನೀಟಾಗಿ ಎಲ್ಲ ಇನ್ಸ್ಟಾಲ್ ಮಾಡಿಬಿಟ್ಟು ಅದಕ್ಕೆ ಮೇಣ ಕೂಡ ಹಾಕ್ತಿದ್ರು ಅಪ್ಪ, ಗ್ಯಾಪ್ ಬರಬಾರ್ದು. ಸೊ ಗ್ಯಾಪ್ ಇತ್ತು ಅಂತಂದರೆ ಅದೊಂಥರ ಧೂಳು ಎಲ್ಲ ಸೇರುತ್ತೆ ಅಂತ ಒಂದು ಸ್ವಲ್ಪ ನೀಟ್ನೆಸ್ಸಾಗಿ ಕಾಣಲಿ ಅಂತ ಕ್ಲೀನಾಗಿ ಅದಕ್ಕೆ ಮೇಣ ಎಲ್ಲ ಹಾಕಿಬಿಟ್ಟು ನೀಟಾಗಿ ಅದನ್ನು ಸರಿ ಮಾಡಿದ್ದು. ಸೊ ನಾವು ನೋಡೋದಕ್ಕೆ ಸಿಂಪಲ್ ಅನ್ಸ್ಬೋದು, ಬಟ್ ಇದೆಲ್ಲ ತುಂಬ ತೂಕ, ಸಿಕ್ಕಾಪಟ್ಟೆ ತೂಕ. ಇಬ್ಬರು ಮೂವರು ಇರಬೇಕು ಈ ಕೆಲಸಗಳು ಮಾಡೋದಕ್ಕೆ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಪೇಂಟ್ ಎಲ್ಲ ಮಾಡಿ ಕಂಪ್ಲೀಟ್ ಮಾಡಿದರು ವರ್ಕ್ ಎಲ್ಲನೂ. ಹಾಗೆಯೇ ಹಳೆ ಮಂಚದ ಕೆಳಗಡೆ ಬಂದು ಬಾಕ್ಸ್ ಟೈಪ್ ಇದ್ದಿದ್ದು, ಅದರೊಳಗಡೆ ಸುಮಾರು ಥಿಂಗ್ಸ್ ತೆಗೆದಿದ್ದೆ. ಅದರಲ್ಲಿ ತೆಗೆದಂತಹ ನನ್ನ ಮಗಂದು, ನನ್ನ ದೊಡ್ಡ ಮಗಂದು ತೊಟ್ಲಿದು ಇದು. ಇಬ್ರಿಗೂ ಇದನ್ನೇ ಯೂಸ್ ಮಾಡಿದ್ದು. ಬಟ್ ಚಿಕ್ಕವನು ಜಾಸ್ತಿ ಇದ್ರಲ್ಲಿ ಮಲಗಲಿಲ್ಲ, ನಾನು ಜೋಳಿಗೆನೇ ಕಟ್ಟಿದ್ದೆ. ಸೊ ಅದನ್ನು ಕೂಡ ಎತ್ತಿಟ್ಟಿದ್ದೀನಿ, ಯಾರಿಗೂ ಕೊಡಲ್ಲ ಇದನ್ನು. ಇದನ್ನು ಬಂದು ನನ್ನ ಮಕ್ಕಳಿನ ಒಂದು ಚೈಲ್ಡ್ಹುಡ್ ಗುರ್ತಿಗೋಸ್ಕರ ಇಟ್ಕೊಂಡಿರುವಂಥದ್ದು. ಸೊ ಅದಕ್ಕೇ ಇದು ಬಂದು ನಾನು ನನ್ನ ಮಗ ಹುಟ್ಟಿದ ತಕ್ಷಣವೇ, ವಾಣಿ ವಿಲಾಸಲ್ಲಿ ಹುಟ್ಟಿದ ತಕ್ಷಣ ನಮ್ಮ ಮನೆಯವ್ರು ತೊಗೊಂಡು ಬಂದಂತಹ ತೊಟ್ಲಿದು ಯಲಹಂಕದಲ್ಲಿ. ಸೊ ಅದಕ್ಕೆ ಅದನ್ನು ಹಾಗೆ ಎತ್ತಿಟ್ಟಿದ್ದೀನಿ. ಸೊ ಮೇಲೆ ಹಾಕಬೇಕಾಗಿರುವಂತಹ ಪ್ಲೇವುಡ್ ಕೂಡ ಹಾಕಾಯಿತು. ಎರಡು ಪಾರ್ಟಿಷನ್ನಾಗೆ ಹಾಕಬೇಕು ಇದನ್ನು, ಯಾಕಂದರೆ ಜಾಸ್ತಿ ದೊಡ್ಡದಾಗಿ ಬರಲ್ಲ. ಸೊ ಅದೇನಿದ್ರೂ 5 ಅಡಿ 4 ಅಡಿ ಆ ರೀತಿ ಬರುತ್ತೆ. ಸೊ ಅದನ್ನು ನೋಡಿ ಕರೆಕ್ಟಾಗಿ ತೊಗೊಂಡು ಬಂದು ಅದನ್ನು ಪೇಂಟ್ ಮಾಡಿ ಕ್ಲೀನಾಗಿ ನೀಟಾಗಿ ಅದಕ್ಕೆ ಹೇಗೆ ಬೇಕೋ ಅದನ್ನೆಲ್ಲನೂ ಕಟ್ ಮಾಡಿ ಅದಕ್ಕೆಲ್ಲ ಪೇಂಟ್ ಹೊಡೆದು ಮತ್ತು ಸ್ಕ್ರೂ ಹಾಕ್ತಿದ್ದಾರೆ. ಇದು ಬಂದು ಸ್ಕ್ರೂ ಹಾಕುವಂಥ ಮಿಷಿನ್ ಇದು. ಮೊದಲು ಕೈಯಲ್ಲಿ ಹಾಕೋರು ಸ್ಕ್ರೂ ಡ್ರೈವರಿಂದ, ಇದು ಸ್ಟಾರ್ ಸ್ಕ್ರೂ ಡ್ರೈವರ್ದನ್ನೇ ಮಿಷಿನ್ ಬರುತ್ತೆ ಈಗ. ಸೊ ಅದು ಆನ್ ಮಾಡಿ ನೀಟಾಗಿ ನಾವು ಒಳಗಡೆ ತಳ್ಳೋ ಅದ್ರದ್ದು ಇರತ್ತೆ, ಮುಂದೆ ಹೋಗೋದು ಮತ್ತು ವಾಪಸ್ ತೆಗಿಯೋದೆಲ್ಲ ಸಿಸ್ಟಮ್ ಇರುತ್ತೆ. ಸೊ ಅದನ್ನು ನೋಡಿ ಕರೆಕ್ಟಾಗಿ ಹಾಕ್ಕೋಬೇಕು. ಸೊ ಈ ರೀತಿ ವಿಡಿಯೋ ಬಂದು ನಮ್ಮನೆಗೆ ಮಾಡೋವಾಗಲೇ ಈ ಥರ ಎಲ್ಲ ಮಾಡಬೇಕು ಅಂತ ಅನಿಸುತ್ತೆ. ಯಾಕಂದರೆ ಯಾವಾಗಲೂ ನೋಡೋದಕ್ಕೊಂಥರ ಖುಷಿ, ಇದೆಲ್ಲನೂ ಅಪ್ಪ ಮಾಡಿರೋದು ಅನ್ನೋದೊಂದು ಖುಷಿ. ಮತ್ತು ಬಂದು ನಮ್ಮಪ್ಪ ಸ್ಕ್ರೂ ಎಲ್ಲನೂ ಹಾಕ್ತಿದ್ದಾರೆ. ಇದು ಹಾಕೋದಕ್ಕೆ ಕಾರಣ ಬಂದು ಪ್ಲೇವುಡ್ಡು ಮೇಲೆ ಕೇಳಬಾರ್ದು, ಸೌಂಡ್ ಬರಬಾರ್ದು. ಮೇಯ್ನಾಗಿ ಮಕ್ಕಳೇನಾದರೂ ತೀಟೆ ಮಾಡೋವಾಗ ಜಂಪ್ ಏನಾದರೂ ಮಾಡಿದ್ರೆ ಮಂಚದ ಮೇಲೆ ಸೌಂಡ್ ಬರುತ್ತೆ ಟಕ ಟಕ ಅಂತ, ಆ ಥರ ಸೌಂಡ್ ಬರಬಾರ್ದು, ಫಿಟ್ಟಿಂಗಾಗಿರಬೇಕು, ನೀಟಾಗಿ ಫಿಟ್ ಇರಬೇಕು ಅಂತ ಹೇಳಿ ಈ ರೀತಿ ಸ್ಕ್ರೂಗಳನ್ನು ಹಾಕಿದ್ರು. ಎಲ್ಲ ಹಾಕಿ ಇನ್ಸ್ಟಾಲ್ ಮಾಡಿಬಿಟ್ಟು ಆಮೇಲೆ ಪೇಂಟ್ ಮತ್ತೆ ನಾನು ಹೊಡೆದೆ ಒಂಚೂರು, ಯಾಕಂದರೆ ಇದು ಸ್ಕ್ರೂ ಹಾಕಿ ನಮ್ಮಪ್ಪ ಬಂದು ಮೇಣ ಹಾಕಿದ್ರು. ಮೇಣ ಹಾಕ್ಬಿಟ್ಟು ಏನು ಮಾಡಿದ್ರು ಅಂದರೆ ಸ್ವಲ್ಪ ಎಲ್ಲನೂ ಗಜಿಬಿಜಿ ಥರ ಆಗೋಯ್ತು. ಸೊ ಅದಕ್ಕೆ ಅದೊಂದು ಚೂರು ಚೂರು ಒಂಥರ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಒಂದು ಸ್ವಲ್ಪ ಪೇಂಟ್ ಹೊಡೆದು ಒಂದು 2 ಅವರ್ ಆರಕ್ಕೆ ಬಿಟ್ಟು ಆಮೇಲೆ ನಾನು ಬಂದು ಬೆಡ್ಡನ್ನು ಹಾಕ್ಕೊಂಡಿದ್ದು. ಸೊ ಒಂದು ಸ್ವಲ್ಪ ಲಾಂಗ್ ಪ್ರಾಸೆಸ್ಸು, ಒನ್ ಡೇ ಪೂರ್ತಿ ಹಿಡ್ದಂತಹ ಕೆಲಸ ಇದು. ಸೊ ಬೆಳಗ್ಗೆಯಿಂದ ಸಂಜೆವರೆಗೂ ಫಿನಿಶಿಂಗ್ ವರ್ಕ್ಗೆ ನಾನು ಜೊತೇಲಿದ್ದೆ ಅಪ್ಪನ ಜೊತೆ. ನನ್ನ ಮಗ ಬಿಗಿನಿಂಗಿಂದ ಮಾಡಿಕೊಟ್ಟ, ಜೊತೆಗಿದ್ದು ಹೆಲ್ಪ್ ಮಾಡ್ದ. ಸೊ ಇದು ಬಂದು ಒಂದು ಒಳ್ಳೆ ಮೆಮೊರಿ ನನಗೆ. ಫ್ಯೂಚರಲ್ಲಿ ನಮ್ಮ ಅಪ್ಪನಿಗೆ ತೋರ್ಸೋದಕ್ಕಾಗಲಿ ಇಲ್ಲ ಇದ್ರ ಬಗ್ಗೆ ನೋಡೋದಕ್ಕಾಗಲಿ ಒಂದೊಳ್ಳೆ ಮೆಮೊರಿಯಾಗಿರುತ್ತೆ ಅಂತಲೇ ಇದನ್ನೆಲ್ಲ ತೆಕ್ಕೊಂಡಿದ್ದು ನಾನು. ಸೊ ಇದೆಲ್ಲ ನನಗೆ ತುಂಬ ಇಷ್ಟ. ಈ ರೀತಿ ಎಲ್ಲನೂ ನಾನು ಮೆಮೊರಿನ ಜಾಸ್ತಿ ಕ್ಯಾಪ್ಚರ್ ಮಾಡ್ತಿರ್ತೀನಿ. ಸೊ ಎಲ್ಲನೂ ಇನ್ಸ್ಟಾಲ್ ಮಾಡಿದ್ದ ಆದಮೇಲೆ ಫೈನಲ್ ಲುಕ್ ನೋಡ್ಬೋದು ನೀವು. ಈ ಥರ ಇತ್ತು, ಸೂಪರಾಗಿ ಬಂದಿತ್ತು. ಒಟ್ನಲ್ಲಿ ನನಗೆ ತುಂಬ ಇಷ್ಟ ಆಯಿತು. ನೋಡೋದಕ್ಕೆ ಇದೇನಿದು ಸಿಂಪಲ್ ಆಗಿದೆ ಅಂತ ನೀವು ಅನ್ಕೋಬೋದು, ಬಟ್ ಇದು ಒಳ್ಳೆ ಬೆಳಕಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಒಂದು ಒರಿಜಿನಾಲಿಟಿ ನನಗೆ ಬೇಕಾಗಿದ್ದಿದ್ದು. ನನಗೆ ಫ್ಯಾಷನ್ ಬೇಕಿಲ್ಲ, ತುಂಬ ಸ್ಟೈಲಾಗಿರಬೇಕು ಅಂತ ಏನಿಲ್ಲ, ನನಗೆ ಒರಿಜಿನಲ್ ಆಗಿರಬೇಕು. ಇದು ಒಂದೇ ಮರ, ಫಸ್ಟ್ ಕ್ಲಾಸ್ ಒಂದೇ ಮರ ಇದು. ಸೊ ಹತ್ತತ್ರ 50-60 ವರ್ಷ ಆದ್ರೂ ಸ್ವಲ್ಪ ಕೂಡ ಕುಟ್ಟೆ ಹಿಡಿಯಲ್ಲ, ಸ್ವಲ್ಪ ಕೂಡ ಇದರಲ್ಲಿ ಏನು ಹೇಳೋದು ಒಂಥರ ಪೌಡ್ರ್ ಥರ ಉದುರುತ್ತೆ ಅಂತಾರಲ್ಲ, ಅಂಥವೆಲ್ಲ ಏನೂ ಬರಲ್ಲ. ಸೊ ನಮ್ಮಪ್ಪ ಪಾಲಿಷ್ ಕೂಡ ಫೈನಲ್ ಟಚ್ ಪಾಲಿಷ್ ಕೂಡ ಮಾಡಿ ಫ್ಯಾನ್ ಹಾಕ್ಬಿಟ್ಟು ಹೊರಟ್ಬಿಟ್ರು. ನಾನು ಇದನ್ನು ಮತ್ತೆ ಪೇಂಟ್ ಎಲ್ಲ ಮಾಡಿ ಫ್ಯಾನ್ ಹಾಕಿ ಬಿಟ್ಟಿದ್ದೆ. ಫೈನಲ್ ಲುಕ್ ಹೇಗಿದೆ, ಕಬೋರ್ಡ್ಗೂ ಮತ್ತು ಈ ಸೈಡ್ ಕಬೋರ್ಡ್ಗೂ ಮ್ಯಾಚಿಂಗ್ ಆಗಿದೆ ಅಲ್ವಾ? ನನ್ನ ಸೆಲೆಕ್ಷನ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಮತ್ತು ಒರಿಜಿನಾಲಿಟಿಯಿಂದ ಮಾಡಿಸ್ಕೊಳ್ಳೋದು ಬಂದು ತುಂಬಾ ಮುಖ್ಯ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನಿಸ್ತು ಅಂತ ಕಮೆಂಟ್ ಮಾಡಿ. ತಾಳ್ಮೆಯಿಂದ ವಿಡಿಯೋ ನೋಡಿದ್ದಕ್ಕೆ ತುಂಬ thanks. Take care, bye.